Welcome to Maheshwari Sihi YouTube channel. ನಿಮಗೆ ಇಲ್ಲಿ ತೋರಿಸ್ತಾ ಇರೋದು ಏನು ಅಂತ ಅಂದರೆ ಬೆಲ್ಲದ ಕಾಫಿ. ಈ ಚಳಿಗಾಲಕ್ಕೆ ತುಂಬ ಒಳ್ಳೆಯದು ಈ ಕಾಫಿ. ಗಾಳಿಗೆ ಏನು ಕಾಣಿಸ್ತಾ ಇಲ್ಲ, ಆದರೆ ಈ ಚಳಿಗಾಲಕ್ಕೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಇದಕ್ಕೆ ಏನೂ ಇಲ್ಲ, ಬೆಲ್ಲ ಹಾಕಿದ್ದೀನಿ, ಶುಂಠಿ ಹಾಗೆ ತುಳಸಿ ತುಳಸಿ ಎಲೆ ಹಾಕಿದ್ದೀನಿ. ಶುಂಠಿ ಯಾಕೆ ಒಳ್ಳೆಯದು ಅಂತ ಅಂದರೆ ನಮ್ಮ ಮೈನಲ್ಲಿ ಏನು ಕೆಟ್ಟ ಅಂಶ ಇರುತ್ತೋ, ಕೆಟ್ಟ ನೀರಿರುತ್ತೋ ಅದನ್ನೆಲ್ಲನೂ ಬೇಗ ನೀರನ್ನೆಲ್ಲನೂ ಎಳ್ಕೊಳ್ಳುತ್ತೆ. ಆಮೇಲೆ ತುಳಸಿ ಅಂತೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಡೈಲಿ ಯೂಸ್ ಮಾಡಿದ್ರೆ ತುಂಬಾ ಯೂಸ್ ಆಗುತ್ತೆ. ಸೊ ಜೊತೆಗೆ ಸ್ಲಿಮ್ ಆಗೋರಿಗೆ ಇದು ತುಂಬ ಒಳ್ಳೆ ಟಿಪ್ಸು. ನೀವು ಕಾಫಿ ಕುಡಿಬೇಕು ಅಂತಿಲ್ಲ, ಹಾಲನ್ನೇ ಕುಡಿಬಹುದು. ಬೆಳಗ್ಗೆ ಮತ್ತು ಸಂಜೆ ಹೊತ್ತು ನೀವು ಈ ಥರ ಕಾಫಿನೋ ಅಥವಾ ಟೀನೋ, ಟೀಗಿಂತ ಕಾಫಿ ಅಥವಾ ಹಾಲು ತುಂಬ ಒಳ್ಳೆಯದು. ಈ ಥರ ಮಾಡ್ಕೊಂಡು ಕುಡೀರಿ, ತುಂಬಾ ಈ ಚಳಿಗಾಲಕ್ಕೆ ತುಂಬ ಒಳ್ಳೆಯದು. ನಾನು ಡೈಲಿ ಬೆಳಗ್ಗೆ ಹಾಗೂ ರಾ ಸಂಜೆ ನಂಗೆ ಡೈಲಿ ಇರಲೇಬೇಕು ಶುಂಠಿ ತುಳಸಿ, ಇಲ್ಲ ಅಂದರೆ ನನ್ನ ಕಾಫಿ ಆಗೋದೇ ಇಲ್ಲ. ನೋಡಿ ಹೇಗೆ ಕುದೀತಾ ಇದೆ. ಕೆಂಪು ಬೆಲ್ಲ ಆದರೂ ಸರಿ, ಇದಾದರೂ ಸರಿ. ದಪ್ಪ ಇರೋರು ಸಣ್ಣ ಆಗಬೇಕು ಅಂದರೆ ಆದಷ್ಟು ಬೆಲ್ಲ ಯೂಸ್ ಮಾಡಿ, ಸಕ್ಕರೆನ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದಲ್ಲ, ಓಕೆನಾ? ಇದಕ್ಕೆ ಈಗ ನಾನು ಕಾಫಿ ಪೌಡರ್ ಹಾಕ್ತಾ ಇದ್ದೀನಿ. ಕಾಫಿ ಪೌಡರ್ ಹಾಕ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಈಗ ನಾನು ಕಾಫಿ ಪೌಡರ್ ಹಾಕ್ತಾ ಇದ್ದೀನಿ. ಇದು ಇನ್ಸ್ಟಂಟ್ ಕಾಫಿ ಪೌಡರು. ಇದಕ್ಕೆ ಇದೇ ಚೆನ್ನಾಗಿ ಆಗೋದು. ಸ್ವಲ್ಪ ಹಾಕಿದ್ರೆ ಸಾಕು. ಓಕೆ, ಕಾಫಿ ಕುಡಿಯಲ್ಲ ಅಂತ ಅನ್ನೋರು ನೀವು ಬರೀ ಹಾಲನ್ನೇ ಕುಡಿಬಹುದು. ಶೀತ ಆದಾಗ ಇದಕ್ಕೇ ಒಂದೆರಡು ಕಾಳು ಮೆಣಸು, ಸ್ವಲ್ಪ ಜೀರಿಗೆ ಹಾಕಿ ಹಾಲು ಹಾಲು ಯೂಸ್ ಮಾಡಬೇಕು. ಆವಾಗ ಹಾಲು ಹಾಕ್ಕೊಂಡು ಬೆಳಗ್ಗೆ ಹೊತ್ತು ಸಂಜೆ ಹೊತ್ತು ಮೂರು ದಿವಸ ಕಂಟಿನ್ಯೂಯಸ್ ಆಗಿ ಕುಡಿದ್ರೆ ಸಾಕು. ನಿಮಗೆ ಯಾವುದೇ ರೀತಿಯಾದ ಇದು ಬೇಕಾಗಿರಲ್ಲ, ಏನು ಮಾತ್ರೆ ನುಂಗೋಷ್ಟಿರಲ್ಲ. ಮಕ್ಕಳಿಗಂತೂ ಶೀತದ ಟೈಮ್ನಲ್ಲಿ ತುಂಬ ಯೂಸ್ಫುಲ್ ಆಗುತ್ತೆ. ನೋಡಿ, ಟ್ರೈ ಮಾಡಿ, ನಿಮಗೆ ಅದರ ಅನುಭವ ಗೊತ್ತಾಗುತ್ತೆ. ನೋಡಿ, ನನ್ನ ಕಾಫಿ ರೆಡಿ ಆಯಿತು. ಇಷ್ಟೇ, ನನ್ನ ಕಾಫಿ ರೆಡಿ ಆಯಿತು.
ಇದನ್ನ ಜಾಸ್ತಿ ಕುದಿಸೋಕ್ಕಾಗಲ್ಲ, ಯಾಕಂದರೆ ಬೆಲ್ಲ ಯೂಸ್ ಮಾಡೋದ್ರಿಂದ ಹಾಲಿನ ಜೊತೆನಲ್ಲಿ ಕುದಿಸಿದ್ರೆ ಒಡ್ಕೊಂಬಿಡುತ್ತೆ. ಈಗಲೇ ಹೇಳ್ತಾ ಇದ್ದೀನಿ, ನೀವು ನೀರೊಳಗೆ ಹಾಕಿ ಎಲ್ಲನೂ ಕುದಿಸಿ ಅದೆಲ್ಲ ಚೆನ್ನಾಗಿ ರಸ ಬಿಟ್ಟಿದೆ ಅಂತ ಆದಮೇಲೆ ಹಾಲು ಹಾಕಬೇಕು.
ಸಿಕ್ಲು ಬಿಡಿಸ್ತಾನೆ ತಡಿ.
ಸ್ವಲ್ಪ ಬಿಸಿ ಆದಮೇಲೆ ಸಾಕು. ತುಂಬ ಬಿಸಿ ಕುಡಿಬೇಕು ಅಂತ ಅನ್ನೋರು ಫುಲ್ ಬಿಸಿ ಮಾಡ್ಕೊಳ್ಳಿ, ಇಲ್ಲ ಅಂತ ಅಂದರೆ ಸ್ವಲ್ಪ ಬಿಸಿ ಆದರೆ ಸಾಕು. ಆಯಿತು, ನನ್ನ ಕಾಫಿ ರೆಡಿ ಆಯಿತು. ಈಗ ಇಲ್ಲಿ ನೋಡಿ ನನ್ನ ಕಪ್
ಕಾಯಿ ಹಿಡ್ಕೊಡು ಬಾ. ಕಾಯಿ ಕಾಯಿ ಹಿಡ್ಕೊಡು ಬಾ. ಇನ್ನೂ ಅವ, ಇನ್ನೂ ಅವ.
ನೋಡಿ, ನನ್ನ coffee ready.
ಎಳ್ನೀರ್ ಕಿತ್ಕೊಬ ಅಂದ್ರೆ ಕಿತ್ಕೊ ಬರ್ದೇನೆ.
ನನ್ನ coffee ready. This is my plate.
ಏ ಇಲ್ಲ ಕಣಪ್ಪ, ಸುಮ್ಮನೆ ನೀನು.
Okay, ಶುಂಠಿ Coffee ready. ನಾ ಸ್ವಲ್ಪ ಹಿಡಿಯುತ್ತೆ ಇದು.
ಯಾರಿಗೆ ಬೇಕು ಕಣೆ, ಕೊಡು.
Okay okay my coffee is ready. ನೀವು ಒಂದ್ಸಲ ಟ್ರೈ ಮಾಡಿ ಹೇಗಾಗಿದೆ ಅಂತ ಅಂದ್ಬಿಟ್ಟು ಸ್ವಲ್ಪ ಹೇಳಿ. Okay, bye bye.